ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮಟನ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮನೆಯಲ್ಲಿ ತುಂಬ ರುಚಿಯಾಗಿ ಹೋಟೆಲ್ ಶೈಲಿಯಲ್ಲಿ ಬರುವಂತಹ ತುಂಬ ರುಚಿಯಾಗಿರುವಂತಹ ಮಟನ್ ಬಿರಿಯಾನಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಸೊ ಮೊದಲಿಗೆ ಮಟನ್ ಬಿರಿಯಾನಿ ಮಾಡೋದಕ್ಕೆ ನಾವು ಮಟನ್ ತೊಗೊಂಡಿದ್ದೀವಿ. ಒಂದು ಅರ್ಧ ಕೆಜಿಯಿಂದ ಕಾಲು ಕೆಜಿ ಮಟನ್ ತೊಗೊಂಡಿದ್ದೀವಿ. ಇಬ್ರಿಗಾಗುವಷ್ಟಷ್ಟು ನಾವು ತೊಗೊಂಡಿದ್ದೀವಿ. ಇದನ್ನು ನಾವು ಫಸ್ಟು ಮ್ಯಾರಿನೇಟ್ ಮಾಡ್ಕೋಬೇಕು. ಹಾಗಾಗಿ ಮೊಸರು ಹಾಕ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಗರಂ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಸ್ವಲ್ಪ ನಾವು ಮಟನ್ ಬಿರಿಯಾನಿ ಪೌಡರನ್ನು ಸಹ ಹಾಕ್ಕೊಳ್ತಿದ್ದೀವಿ. ಯಾಕಂತಂದರೆ ಮಟನ್ ಬಿರಿಯಾನಿ ಆಗಿರೋದ್ರಿಂದ ಮಟನ್ ಮಸಾಲ ಪೌಡರ್ ಹಾಕ್ಕೊಂಡ್ರೆ ಒಂದು ಒಳ್ಳೆ ರುಚಿ ಇರುತ್ತೆ. ಹಾಗಾಗಿ ಇಷ್ಟು ಪೌಡರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಮೊಸರನ್ನು ಸಹ ಬೆರೆಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಪುಡಿಗಳು ನೀಟಾಗಿ ಮಟನ್ಗೆ ನೀಟಾಗಿ ಹಿಡಿಯುತ್ತೆ. ಹಾಗಾಗಿ ಮಟನ್ ಪೀಸ್ಗಳಲ್ಲಿ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿದಾಗ ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕೊಳ್ತಾ ಇದ್ದೀನಿ. ಯಾಕಂತಂದರೆ ಇದು ಹಾಕೊಂಡ್ರೆ ಇನ್ನೂ ರುಚಿ ಹೆಚ್ಚಾಗುತ್ತೆ. ಹಾಗಾಗಿ ಇದನ್ನು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಗ ಎಲ್ಲ ನಾವು ಹಾಕಿರುವಂತಹ ಐಟಮ್ಗಳ ಪರಿಮಳ ಮಿಶ್ರಿತ ಎಲ್ಲ ಮಟನ್ಗೆ ನೀಟಾಗಿ ಹಿಡ್ಕೊಳ್ಳುತ್ತೆ. ಹಾಗಾಗಿ ಇಷ್ಟು ಐಟಮ್ನ ಸಹ ಹಾಕಿ ಜೊತೆಗೆ ಕಸೂರಿ ಮೇಥಿನೂ ಸ್ವಲ್ಪ ಹಾಕೊಂಡು ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರನ್ನು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟನ್ನು ಸಹ ನಾವು ಮ್ಯಾರಿನೇಟ್ ಮಾಡ್ಕೋಬೇಕು. ಫ್ರಿಜ್ನಲ್ಲಿ ಒಂದು ಅರ್ಧ ಗಂಟೆಯಿಂದ 1 ಗಂಟೆ ಎತ್ತಿಡಿ. ಎತ್ತಿಟ್ಟಷ್ಟು ನೀಟಾಗಿ ಇಟ್ಕೊಳ್ಳುತ್ತೆ. ಟೈಮ್ ಕೊಟ್ಟಷ್ಟು ನೀಟಾಗಿ ಮಸಾಲೆ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಈಗ ನಾನು ಫ್ರಿಜ್ನಲ್ಲಿ 1 ಗಂಟೆ ಇದನ್ನು ಎತ್ತಿಟ್ಟು ಈಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಟನ್ ಫ್ರಿಜ್ನಲ್ಲಿ ಇಟ್ಟಾಗ ನೆಂದಿದೆ, ಆ ಪೌಡರ್ ಎಲ್ಲ ನೀಟಾಗಿ ಮಟನ್ಗೆ ಇಟ್ಕೊಂಡಿದೆ. ಹಾಗಾಗಿ ಇದು ರೆಡಿಯಾಗಿದೆ. ಈಗ ನಾನು ಒಂದು ಅರ್ಧ ಲೋಟದಷ್ಟು ಅಕ್ಕಿ ತೊಗೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಇಬ್ಬರಿಗೆ ಮಾಡ್ತಾ ಇದ್ದೀನಿ ನಾನು. ನೀವು ಜಾಸ್ತಿ ಜನಕ್ಕೆ ಮಾಡ್ತಾ ಇದ್ದರೆ ಪ್ರಮಾಣನ ನೀವು ಹೆಚ್ಚಿಸ್ಕೋಬಹುದು. ಈಗ ನಾನು ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಪುದೀನ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಂದು 5ರಿಂದ 6ರಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ಒಂದು 10ರಿಂದ 15ರಷ್ಟು ಮೆಣಸಿನ ಕಾಳನ್ನು ಸಹ ತಗೊಂಡು ಜೀರಿಗೆನೂ ಅಷ್ಟೇ ಹಾಕೊಳ್ತೀನಿ. ಇದನ್ನು ಸ್ವಲ್ಪ ನೀರನ್ನು ಬೆರೆಸಿ ಒಂದು ಫೈನ್ ಪೇಸ್ಟ್, ಹಸಿರು ಪೇಸ್ಟ್ ಸಹ ಮಾಡ್ಕೊಳ್ತೀನಿ. ಈಗ ಪೇಸ್ಟ್ ಮಾಡಿದ ನಂತರ ನಾನು ಒಂದು ಪಾತ್ರೆ ತಗೊಳ್ತಾ ಇದ್ದೀನಿ. ಬಿರಿಯಾನಿ ಯಾವುದ್ರಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಆ ಒಂದು ಪಾತ್ರೆ ಇಟ್ಟು ಪಲಾವ್ ಎಲೆ, ಚಕ್ಕೆ, ಲವಂಗ, ಕೊಂಬು ಇಷ್ಟನ್ನು ಹಾಕಿ ನಾನು ಎಣ್ಣೆಯಲ್ಲಿ ಬಾಡಿಸ್ಕೊಳ್ತೀನಿ. ಹಾಗೆ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ದೊಡ್ಡದಾದಂತಹ ಈರುಳ್ಳಿನ ಈ ರೀತಿಯಾಗಿ ಹೆಚ್ಚಿಟ್ಕೊಂಡು ನೀಟಾಗಿ ಅದನ್ನು ಆಯಿಲಲ್ಲಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಾಗತ್ತೆ. ಈಗ ನಾನು ಒಂದು 5 ನಿಮಿಷ ಬಾಡಿಸ್ಕೊಂಡ ನಂತರ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ಅದನ್ನು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಾಗತ್ತೆ. ಈಗ ನಾನು ಒಂದು 5ರಿಂದ 6ರಷ್ಟು ಗೋಡಂಬಿನೂ ಸಹ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಮಧ್ಯೆ ಮಧ್ಯೆ ಗೋಡಂಬಿ ಸಿಕ್ಕಿದ್ರೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪುದೀನ ಸಹ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪುದೀನ ಸಹ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪುದೀನ ಸ್ವಲ್ಪ ಕೊತ್ತಂಬರಿನೂ ಸಹ ನೀವು ಹಾಕ್ಕೊಳ್ಬಹುದು. ಈಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಒಂದು ಟೊಮೊಟೊ ಸಹ ತಗೊಂಡಿದ್ದೀನಿ. ಟೊಮೊಟೊನ ಈ ರೀತಿ ಹೆಚ್ಚಿಟ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಾಗುತ್ತೆ. ನೀವು ಜೊತೆಗೆ ಕಸೂರಿ ಮೇಥಿ ಹಾಕ್ಕೊಂಡ್ರೆ ಇನ್ನೂ ರುಚಿ ಹೆಚ್ಚಾಗುತ್ತೆ. ಹಾಗಾಗಿ ಕಸೂರಿ ಮೇಥಿನೂ ಸಹ ನಾನಿಲ್ಲಿ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ಹಾಗೆ ನೀವು ಮಟನ್ ಮಸಾಲ ಪೌಡರ್ನು ಸಹ ಹಾಕೋಬಹುದು, ಮಟನ್ ಬಿರಿಯಾನಿ ಪೌಡರ್ ಸಹ ಹಾಕೋಬಹುದು. ಇದು ತುಂಬ ಮೇನ್ ಇಂಗ್ರೀಡಿಯೆಂಟ್, ಹಾಗಾಗಿ ಇದನ್ನು ಹಾಕೊಂಡ್ರೆ ರುಚಿ ಹೆಚ್ಚಾಗುತ್ತೆ. ಇದನ್ನು ಮಿಸ್ ಮಾಡಬೇಡಿ. ಇಷ್ಟನ್ನು ಹಾಕೊಂಡು ನೀಟಾಗಿ ಎಣ್ಣೆಯಲ್ಲಿ ನೀಟಾಗಿ ಬಾಡಿಸ್ಕೊಳ್ಳಿ. ಆ ಪೌಡರ್ ಪೌಡರ್ ಅನ್ನಿಸ್ಬಾರ್ದು. ಹಾಗಾಗಿ ಎಣ್ಣೆಯಲ್ಲಿ ನೀಟಾಗಿ ಬಾಡಿಸಿದಾಗ ಅದು ನೀಟಾಗಿ ಫ್ರೈ ಆಗುತ್ತೆ. ಈಗ ನಾವು ರುಬ್ಬಿಟ್ಕೊಂಡಿರುವಂತಹ ಹಸಿರು ಪೇಸ್ಟ್ ನಾನು ಆಗಲೇ ಏನು ಹೇಳಿದೆ ಅದನ್ನು ಸಹ ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಯಾಕಂತಂದರೆ ಮಸಾಲೆ ರುಬ್ಬಿಟ್ಕೊಂಡಿರುವಾಗ ಅದರ ಹಸಿ ವಾಸನೆ ಹಾಗೆ ಇರುತ್ತೆ. ಹಸಿ ವಾಸನೆ ನೀಟಾಗಿ ಹೋಗುತ್ತೆ ಆಯಿಲಲ್ಲಿ ಈ ರೀತಿ ಟೈಮ್ ಕೊಟ್ಟು ನೀಟಾಗಿ ಬಾಡಿಸಿದಾಗ. ಹಾಗಾಗಿ ಒಂದು 5 ನಿಮಿಷ ಈ ರೀತಿ ಕುದಿ ಬರೋವರೆಗೂ ನೀವು ಮಾಡ್ಕೊಳ್ಳಿ. ನಂತರ ನಾವು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ವಲ್ಲ, ಅಂದರೆ ಫ್ರಿಜ್ನಲ್ಲಿ ಮ್ಯಾರಿನೇಟ್ 1 ಅವರ್ ಮಾಡಿಟ್ಕೊಂಡಿದ್ವಲ್ವ ಮಟನ್ನ, ಸೊ ಅದನ್ನು ಈಗ ನಾನು ಹಾಕ್ತಾ ಇದ್ದೀನಿ. ಫ್ರಿಜ್ನಲ್ಲೇ ಮ್ಯಾರಿನೇಟ್ ಮಾಡಬೇಕು ಅಂತೇನಿಲ್ಲ, ನೀವು 1 ಗಂಟೆ ವಿತೌಟ್ ಫ್ರಿಜ್ ಸಹ ಮ್ಯಾರಿನೇಟ್ ಮಾಡ್ಕೋಬಹುದು. ಒಟ್ಟಿನಲ್ಲಿ 1 ಗಂಟೆ ನೀವು ನೀಟಾಗಿ ಮಟನ್ನ ಪುಡಿಗಳ ಜೊತೆ ನಾನು ಮೊಸರೆಲ್ಲ ಹಾಕಿ ಬಿಟ್ಟಿದ್ನಲ್ಲ, ಆ ರೀತಿ ಮ್ಯಾರಿನೇಟ್ ಮಾಡಿಕೊಂಡ್ರೆ ರುಚಿ ಹೆಚ್ಚಾಗುತ್ತೆ. ನಾನು ಈಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಕಲರೆಲ್ಲ ಯಾವ ರೀತಿ ಬದಲಾಗ್ತಾ ಇದೆ. ಯಾಕಂತಂದರೆ ನಾವು ಇದರಲ್ಲಿ ಮೊಸರನ್ನು ಸಹ ಬಳಸಿರೋದ್ರಿಂದ ಈ ರೀತಿಯಾಗಿ ಕಲರ್ ಬರ್ತಾ ಇದೆ. ಸೊ ಈಗ ನೀಟಾಗಿ ಅದು ಕುದಿ ಬರಬೇಕು. ಆ ಮಸಾಲೆ ಎಲ್ಲ ನೀಟಾಗಿ ಇಟ್ಕೋಬೇಕಾಗತ್ತೆ. ಹಾಗಾಗಿ ನೀಟಾಗಿ ಇದನ್ನು ನೀವು ಬಿಡಲೇಬೇಕಾಗತ್ತೆ. ಒಂದು 10ರಿಂದ 15 ನಿಮಿಷನಾದರೂ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಮಾಡಲೇಬೇಕು. ಈಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ನಿಂಬೆಹಣ್ಣು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದಿನ್ನೂ ಕುದಿ ಸಹ ಬಂದಿಲ್ಲ, ಇನ್ನೂ ನಾನು ಒಂದು 5 ನಿಮಿಷ ಆಗಿದೆ ಅಷ್ಟೇ ಇದನ್ನಿಟ್ಟು. ಲೈಟ್ ಲೈಟಾಗಿ ಈಗ ಕುದಿ ಬರ್ತಿದೆ. ಈಗ ಎಣ್ಣೆ ಸಹ ಬಿಟ್ಕೋಬೇಕಾಗುತ್ತೆ. ನೋಡಿ ಈಗ ಎಣ್ಣೆನೇ ಬಿಟ್ಕೊಂಡಿಲ್ಲ, ಜಸ್ಟ್ ಕುದಿ ಬರ್ತಿದೆ. ಇನ್ನೂ ಟೈಮ್ ಕೊಟ್ಟು ನೀಟಾಗಿ ಬೇಯಿಸಿದಾಗ ಅದು ಎಣ್ಣೆ ಬಿಟ್ಕೋಬೇಕಾಗುತ್ತೆ. ಅಲ್ಲಿವರೆಗೂ ಸಹ ನಾವು ಬೇಯಿಸ್ಬೇಕಾಗತ್ತೆ. ನಾನೀಗ ಇದನ್ನು ಕುದಿ ಬಂದ ಮೇಲೆ ನೀಟಾಗಿ ಚೆನ್ನಾಗಿ ಬೇಯೋದಕ್ಕೋಸ್ಕರ ನಾನೇನು ಮಾಡ್ತೀನಿ, ಪ್ಲೇಟ್ನ ಮುಚ್ಚಿಬಿಡ್ತೀನಿ. ಪ್ಲೇಟ್ನ ಮುಚ್ಚಾಗಿ ಒಂದು ಮಧ್ಯೆ ಮಧ್ಯೆ ನೀವು ಚೆಕ್ ಮಾಡಬೇಕು, ಯಾಕಂದರೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಮಧ್ಯೆ ಮಧ್ಯೆ ಚೆಕ್ ಮಾಡಿ ನೋಡಿ. ಈಗ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ, ಸ್ವಲ್ಪ ಅಷ್ಟೇ ಎಣ್ಣೆ ಬಿಟ್ಟಿದೆ. ಇದು ಇನ್ನೂ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನೀವು ಫ್ರೈ ಮಾಡಬೇಕು. ಯಾಕಂತಂದರೆ ಮಟನ್ ಪೀಸ್ ಆಗಿರೋದ್ರಿಂದ ನೀಟಾಗಿ ಬೇಯಬೇಕಾಗುತ್ತೆ, ಇಲ್ಲಾಂದರೆ ಮಟನ್ ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಮಧ್ಯೆ ಮಧ್ಯೆ ತಳೆ ಹಿಡಿದೇ ಇರೋ ಥರ ಈ ರೀತಿ ಮಿಕ್ಸ್ ಮಾಡ್ತಾ ಇರಿ. ಆ್ಯಂಡ್ ನೀಟಾಗಿ ಎಣ್ಣೆ ಬಿಡಬೇಕು. ಈಗ ನೋಡಿ ಮತ್ತೆ ಒಂದು ರೌಂಡ್ ಮುಚ್ಚಿಟ್ಟಾಗ ತೆಗೆದಾಗ ಫುಲ್ಲು ಎಣ್ಣೆ ಬಿಟ್ಟಿರುತ್ತೆ. ಮಟನ್ನಲ್ಲಿ ಇರುವಂತಹ ಕೊಬ್ಬಿನಂಶ ಎಲ್ಲ ಈ ರೀತಿ ಎಣ್ಣೆ ಬಿಟ್ಕೊಳ್ಳುತ್ತೆ. ನೋಡಿ ಯಾವ ಲೆವೆಲ್ಗೆ ಎಣ್ಣೆ ಬಿಟ್ಟಿದೆ. ಈಗ ಇದು ನೀಟಾಗಿ ಪೀಸೆಲ್ಲ ಬೆಂದಿದೆ ಅಂತ ಅರ್ಥ. ಈಗ ನಾನು ಇದಕ್ಕೆ ಅಕ್ಕಿ ಬೆರೆಸ್ಕೊಳ್ತೀನಿ. ನಾನು ಅರ್ಧ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ ಇಬ್ಬರಿಗೋಸ್ಕರ. ಹಾಗಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀಟಾಗಿ ನೀರನ್ನು ಮಿಕ್ಸ್ ಮಾಡಿಕೊಂಡು ಅಕ್ಕಿ ಎಲ್ಲ ನೀಟಾಗಿ ಮಸಾಲ ಜೊತೆ ಹೊಂದ್ಕೊಳ್ಳುತ್ತೆ. ಇದಾದ ನಂತರ ನಾನು ಇದಕ್ಕೆ ಅರ್ಧ ಲೋಟ ಅಕ್ಕಿಗೆ 1 ಲೋಟದಷ್ಟು ನೀರನ್ನು ತಗೊಂಡು ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಮಟನ್ ಆಲ್ರೆಡಿ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಈಗ ನೀರಿನಲ್ಲೂ ಸಹ ಮಟನ್ ಮತ್ತು ಅಕ್ಕಿ ಎರಡೂ ಸಹ ಬೇಯುತ್ತೆ. ಆಗ ನೀಟಾಗಿ ಉದ್ರ ಉದ್ರ ರೀತಿ ಬೇಕಿದ್ರೆ ನೀವು ಸ್ವಲ್ಪ ನೀರನ್ನು ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಬೆರೆಸ್ಕೊಳ್ತೀನಿ. ಕಲ್ಲುಪ್ಪು ಹಾಕ್ಕೊಂಡ್ರೆ ಒಂದೊಳ್ಳೆ ರುಚಿ ಇರುತ್ತೆ, ಹಾಗಾಗಿ ಕಲ್ಲುಪ್ಪನ್ನು ಬೆರೆಸ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಮಟನ್ ಬಿರಿಯಾನಿನ ತುಂಬ ಉದ್ರ ಉದ್ರ ರೀತಿ ಮಾಡ್ತಾ ಇಲ್ಲ, ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆ ರೀತಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಹಾಗಾಗಿ ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಅಕ್ಕಿ ಇನ್ನೂ ಬೇಯಬೇಕಾಗಿದೆ. ಸೊ ಇಷ್ಟು ಬೆಂದಿದೆ ನೋಡಿ, ಒಂದು ಅರ್ಧದಷ್ಟು ಬೆಂದಿದೆ. ಇನ್ನೂ ಸ್ವಲ್ಪ ಬೇಯೋದಕ್ಕೆ ನೀಟಾಗಿ ಕುದಿ ಬಂದ ಮೇಲೆ ನೀವು ನೀಟಾಗಿ ಮುಚ್ಚಿಡಬಹುದು ಪ್ಲೇಟ್ನ. ಸೊ ನಾನಿಲ್ಲಿ ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಬಾಸುಮತಿ ತೊಗೊಂಡು ಸ್ವಲ್ಪ ಸೋನಾ ಮಸೂರಿ ಅಕ್ಕಿ ಎರಡೂ ಸಹ ತಗೊಂಡು ನೀಟಾಗಿ ಬೆರೆಸಿದ್ದೀನಿ. ಈ ರೀತಿ ಮಧ್ಯೆ ಮಧ್ಯೆ ಚೆಕ್ ಮಾಡಿ ತಳ ಹಿಡಿದೇ ಇರೋ ರೀತಿ ನೋಡ್ಕೋಬಹುದು. ಪೀಸ್ಗಳೆಲ್ಲ ಬೆಂದಿದೆಯಾ ಅಂತ ಮಧ್ಯೆ ಮಧ್ಯೆ ಚೆಕ್ ಮಾಡಿ. ಕೆಲವೊಂದು ಸತಿ ಪೀಸ್ ಬೆಂದಿರಲ್ಲ, ಅದಕ್ಕೆ ಕಾರಣ ನೀವು ಎಣ್ಣೆಯಲ್ಲಿ ನೀಟಾಗಿ ಅಕ್ಕಿ ಹಾಕೋದಕ್ಕೂ ಮುಂಚೆ ಬೇಯಿಸ್ಕೊಂಡಿರಲ್ಲ, ಹಾಗಾಗಿ ಪೀಸ್ನ ಬೆಂದಿದೆಯಾ ಇಲ್ವಾ ಅಂತ ನೀವು ಮಧ್ಯೆ ಮಧ್ಯೆ ಪರಿಶೀಲಿಸಬೇಕಾಗುತ್ತೆ. ಈಗ ನೋಡಿ, ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಿದೆ, ಅಕ್ಕಿ ಎಲ್ಲ ನೀಟಾಗಿ ಆಲ್ಮೋಸ್ಟ್ ಬೆಂದಿದೆ. ಈ ರೀತಿ ಬೆಂದಿದೆ ಆದಮೇಲೆ ಸಿಮ್ ಮಾಡಿಬಿಡ್ಬೇಕು. ಅಂದರೆ ನೀವು ಉರಿನ ಜಾಸ್ತಿ ಇಡೋದಕ್ಕೆ ಹೋಗ್ಬಾರ್ದು, ಫುಲ್ ಕಡಿಮೆ ಮಾಡಿಬಿಡ್ಬೇಕು. ಈಗ ಆಲ್ಮೋಸ್ಟ್ ಆಗಿದೆ, 90ರಷ್ಟು ಆಲ್ಮೋಸ್ಟ್ ಆಗಿದೆ. ಆ ಕಲರ್ ಎಲ್ಲ ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡ್ತಾ ಇದ್ರೆ ತಿನ್ಬೇಕು ಅನ್ನಿಸ್ತಿದೆ. ಈಗ ಒಂದು 5 ನಿಮಿಷ ಮುಚ್ಚಿಟ್ಬಿಟ್ರೆ ಕಡಿಮೆ ಉರಿ ಇಟ್ಟು ಆಮೇಲೆ ತೆಗೀರಿ. ಮಟನ್ ಬಿರಿಯಾನಿ ರೆಡಿ ಆಗಿದೆ ನೋಡಿ ಯಾವ ರೀತಿ ಆಗಿದೆ ಅಂತ. ತುಂಬ ಅಂದರೆ ತುಂಬ ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಿದೆ. ಬನ್ನಿ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನಾನೀಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಜ್ಯೂಸಿ ಜ್ಯೂಸಿ ಆದಂತಹ ಒಂದು ಮಟನ್ ಬಿರಿಯಾನಿ. ಇದಕ್ಕೆ ನಿಂಬೆಹಣ್ಣು ಸೈಡಲ್ಲಿ ಇಟ್ಕೊಂಡಿದ್ದೀನಿ, ಮಧ್ಯೆ ಮಧ್ಯೆ ನಿಂಬೆಹಣ್ಣು ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಮೊಟ್ಟೆಯನ್ನು ಸಹ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಮೊಸರು ಬಾಜಿ ಸಹ ಮಾಡ್ಕೋಬಹುದು ಅಥವಾ ಶೇರ್ವಾ ಸಹ ಮಾಡ್ಕೋಬೋದು. ಶೇರ್ವಾ ಯಾವ ರೀತಿ ಮಾಡ್ಕೋಬಹುದು ಅಂತ ನಾನು ಒಂದು ಪ್ರೀವಿಯಸ್ ಲಾಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಚೆಕ್ ಮಾಡಿದ್ರೆ ನಿಮಗೆ ಶೇರ್ವಾ ಯಾವ ರೀತಿ ಮಾಡೋದು ಅಂತ ನಿಮಗೆ ಗೊತ್ತಾಗುತ್ತೆ. ಅದು ಹೋಟೆಲ್ ಶೈಲಿಯ ರೀತಿಯ ಶೇರ್ವಾ. ಸೊ ಆ ವಿಡಿಯೋನು ಸಹ ಚೆಕ್ ಮಾಡಿ. ನಾನು ಇವತ್ತು ಮೊಸರು ಬಾಜಿ ಜೊತೆ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊಸರು ಬಾಜಿಗೆ ಸ್ವಲ್ಪ ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಂಡು, ಬೇಕಿದ್ದಲ್ಲಿ ನೀವು ಈರುಳ್ಳಿ ಟೊಮೊಟೊ ಏನನ್ನಾದರೂ ಮಿಕ್ಸ್ ಮಾಡ್ಕೋಬಹುದು ಮೊಸರು ಬಾಜಿಗೆ. ನಾವು ಇನ್ಸ್ಟೆಂಟಾಗಿ ತಟ್ಟೆಯಲ್ಲಿ ಸೈಡಲ್ಲಿ ಹಾಕಿ ಹಾಗೆ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದನ್ನು ಮೊಸರು ಬಾಜಿ ಜೊತೆ ತಿಂದರೂ ಚೆನ್ನಾಗಿರುತ್ತೆ, ಅಥವಾ ಶೇರ್ವಾ ರೀತಿ ಮಿಕ್ಸ್ ಮಾಡ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಖಂಡಿತವಾಗಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ತುಂಬ ಅದ್ಭುತವಾಗಿದೆ ಮಟನ್ ಬಿರಿಯಾನಿ, ರುಚಿ ಅಂತೂ ತುಂಬ ಚೆನ್ನಾಗಿದೆ. ಗೋಡಂಬಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಮೆಣಸಿನ ಪುಡಿ ಆಗಿರ್ಬೋದು, ಅಥವಾ ನಾವು ಮ್ಯಾರಿನೇಟ್ ಮಾಡಿ ಮಟನ್ ಹಾಕಿರೋದ್ರಿಂದ ಮಟನ್ನ ರುಚಿ ಇನ್ನೂ ಹೆಚ್ಚಾಗಿರುತ್ತೆ. ಇದನ್ನು ಟ್ರೈ ಮಾಡಿ ನೀವು ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಸೊ ಖಂಡಿತವಾಗಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ. ತುಂಬ ಅಂದರೆ ತುಂಬ ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ ವೀಕ್ಷಕರೇ. ಧನ್ಯವಾದಗಳು.